ಹಲೋ ಗೈಸ್, ಎಲ್ಲರಿಗೂ welcome back to our YouTube channel. ನಂಗೆ ಗೊತ್ತು, ತುಂಬ ಅಂದರೆ ತುಂಬ ಲಾಂಗ್ ಗ್ಯಾಪ್ ಆಗೋಯ್ತು video. So here it is my outfit. ಈಗ ಹೋಗ್ತಾ ಇದ್ದೀವಿ, ಎಲ್ಲ ಗೇಮಿಗೆ ರೆಡಿ ಆಗ್ತಾ ಇದ್ದೀವಿ.
ಅರೆ ಹೊಟ್ಟೆ ನೋಡಿ ತರ ಆಗಿದೆ.
ಏನಾಯ್ತು?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಅದಕ್ಕೆ ಯಾರು ಜಾಸ್ತಿ ಜನ ಇಲ್ಲ ಅಲ್ಲಿ. ತಿರುಗಿಸಿ ತಿರ್ಗಾ ಹಿಂಗೆ ತಿರುಗುತ್ತೆ.
ಅದೇ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ಎಂಜಾಯ್ ಚೆನ್ನಾಗಿ ಮಾಡಿದ್ರಿ. ಆದ್ರೂ ನನ್ ನನ್ನಿಂದ ಪಾಪ ಇಬ್ರು ಮೂರ್ ಜನಕ್ಕೆ ಏಟಾಗೋಯ್ತು.
ನಾನೀಗ ಬ್ಲಾಗಲ್ಲಿ ಹೊಸಬ್ರು, ನಾನು ಹೆಸರಿಟ್ಟಿರೋದು ಗುಂಡು ಅಲ್ಲ.
ಹಲೋ ಗಾಯ್ಸ್, ಎಲ್ಲರಿಗೂ welcome back to our YouTube channel. ನಂಗೆ ಗೊತ್ತು, ತುಂಬ ಅಂದರೆ ತುಂಬ ಲಾಂಗ್ ಗ್ಯಾಪ್ ಆಗೋಯಿತು ವೀಡಿಯೋಸ್ ಮಾಡೋದಕ್ಕೆ. ಆ್ಯಕ್ಚುಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಯಾದಗಿರಿಗೆ ಹೋಗ್ಬಿಟ್ಟು ನಾವು. ಅನ್ಫಾರ್ಚುನೇಟ್ಲಿ ಅದು ಎಡಿಟ್ ಆಗಿ ಎಲ್ಲ ಆಗಿತ್ತು. ಆ, ನಂದು ಸ್ವಲ್ಪ ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟು ಎಲ್ಲನೂ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ಇವತ್ತೇನಪ್ಪ ವ್ಲಾಗ್ ಮಾಡೋಕ್ಕೆ ರೀಸನ್ ಅಂತ ಹೇಳಿದ್ರೆ, ಸೊ ಇವತ್ತೆಲ್ಲರೂ ನಾವೆಲ್ಲ ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಆ್ಯಂಡ್ ಯಾರೆಲ್ಲ ಇದ್ದಾರೆ ಅಂತ ಗೊತ್ತಾಗಬೇಕಂದ್ರೆ ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ಎಂಡ್ ಗಂಟ ನೋಡಿ, ಈ ವಿಡಿಯೋ ಎಷ್ಟು ಮಜವಾಗಿರುತ್ತೆ ಅಂತ. ಆ್ಯಂಡ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಬೇಗ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. And let's start the vlog. ನಂದು ಇವಾಗ ಬ್ರೇಕ್ಫಾಸ್ಟ್ ಸಹ ಆಯಿತು, ಓಟ್ಸ್ನ ತಿಂದೆ. ಆ್ಯಂಡ್ ನಾನು ನನ್ನ ಕನ್ಫ್ಯೂಷನ್ ಹೇಳಿದ್ದೀನಿ. ಸೊ ನನ್ನ ಔಟ್ಫಿಟ್ ಆಮೇಲೆ ತೋರಿಸ್ತೀನಿ ಯಾವ ಥರ ಇದೆ, ಎಲ್ಲಿ ತೊಗೊಂಡೆ ಏನು ಅಂತ. ಇವಾಗ ನನಗೆ ಶೂ ಹಾಕೊಳ್ಳೋದ ಕ್ರಾಕ್ಸ್ ಹಾಕೊಳ್ಳೋದ ಅಂತ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿದೆ. Let's see, ಏನಾದರೂ ಒಂದು ಹಾಕೊಂಡು ಬೇಗ ಬೇಡ ಅಂತ ರೆಡಿಯಾಗಿ ಹೊರಡಬೇಕು. ಆಲ್ರೆಡಿ ಲೇಟ್ ಆಗಿದೆ. And let's go. Yeah, I am ready. Let's go guys, let's go.
So guys, ನಾವು ಬಂದ್ವಿ ಫನ್ ವರ್ಲ್ಡ್ಗೆ. ಆಲ್ರೆಡಿ ನಾವು ಬಂದು ರೀಚ್ ಆದ್ವಿ, ಬಟ್ ನಮ್ಮ ಜೊತೆ ಬಂದು ಬರೋರು ಇನ್ನೂ ಯಾರೂ ಬಂದಿಲ್ಲ. ಸೊ ನಿಮಗೆ ತೋರಿಸ್ತೀನಿ ಯಾರ್ಯಾರೆಲ್ಲ ಬಂದಿದ್ದೀವಿ ಏನು ಅಂತ. ಸೊ ನಿಮ್ಗೆ ಹೇಳಿದ್ರೆ ನನ್ನ ಔಟ್ಫಿಟ್ ತೋರಿಸ್ತೀನಿ ಅಂತ. So here it is my outfit. ನಾನು ಮತ್ತು ವಿಜಯ್ ಅವರಿಬ್ಬರು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಬೇಕು, ಅವರೆಲ್ಲ ಬಂದ ತಕ್ಷಣ ಎಲ್ಲರೂ ಹೋಗೋದೆ ಎಂಜಾಯ್ ಮಾಡೋದಕ್ಕೆ. ಸೊ ನೀವು ನೋಡ್ಬೋದು, ಆಲ್ರೆಡಿ ಎಲ್ಲ ಸ್ಟಾರ್ಟ್ ಆಗಿದೆ ಗೇಮ್ಸ್ ಎಲ್ಲ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಗೈಸ್, ಇವಾಗ ಅವರೆಲ್ಲರೂ ಬಂದಿದ್ದಾರೆ, ನಾವು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ ಫ್ರೆಂಡ್ ವಿಜಯ್ ಗೌಡ ಅವರಿದ್ದಾರೆ. <laughs> ಸೊ ಯಾ, ಹೋಗೋಣ ಒಳಗಡೆ. ಯಾರ್ಯಾರೆಲ್ಲ ಬಂದಿದ್ದೀವಿ ಅಂತ ನಿಮಗೆ ಇಂಟ್ರಡ್ಯೂಸ್ ಮಾಡ್ತೀನಿ.
ಆಲ್ರೆಡಿ ಒಬ್ರು ಸಿಕ್ಕಿದ್ರು ಆ್ಯಂಡ್ ಇನ್ನೊಂದು ಸ್ವಲ್ಪ ಸಿಗಬೇಕು. ಓ ಯಾ, ಅವ್ರು ಟಿಕೆಟ್ ಕಲೆಕ್ಟ್ ಮಾಡ್ಕೊಳಕ್ ಹೋಗ್ತಾ ಇದ್ದಾರೆ. ಓ, ಇಷ್ಟು ಕ್ರೌಡ್ ಇದೆ. I don't know ಹೇಗಾಗುತ್ತೆ ಹೇಗಿರುತ್ತೆ ಅಂತ. Let see. ಈಗ ಹೋಗ್ತಾ ಇದ್ದೀವಿ. ಎಸ್
ವ್ಲಾಗಾ
ಎಸ್
ಸರ್, ಅಲ್ಲಿ ನಾಲ್ಕು ಮೂರು.
ಗೈಸ್, ಇವಾಗೆಲ್ಲ ಒಳಗಡೆ ಬಂದ್ವಿ. ಓಯ್, ಎಲ್ಲರೂ ಹಾಯ್ ಮಾಡಿ. ಹಾಯ್. ಎಸ್, ಸೊ ನಿಮಗೆ ಗೊತ್ತು, ಇವರು ಇವರು ಗೊತ್ತು, ಡಾನ್ಸ್ ಸಖತ್ತಾಗಿ ಮಾಡ್ತಾರೆ. ತನು ತನು ಅವರು, ಇವರು ರವಿ ಅವರು.
ಸೆಲ್ಫ್ ಇಂಟ್ರೊಡಕ್ಷನ್, ನನ್ನ ಹೆಸರು ರವಿ ಅಂತ, ನಮ್ಮೂರು ರಾಣೆಬೆನ್ನೂರು.
ಅದೇ ರವಿ ಹಾ
ಇವಾಗ ಫನ್ ವರ್ಲ್ಡಿಗೆ ಬಂದೀವಿ, ಗೇಮ್ ಆಡ್ತೀವಿ.
ಹಾ ಹಾ
ಫುಲ್ ನೋಡ್ರಿ, ಫುಲ್ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ ಲೈಕ್ ಮಾಡಿ, ಓ
ಹಂಗೆ ನನ್ ಇದೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡಿ.
ಕೇಳಲ್ಲ ನನಗೆ ಹೇಳಲ್ಲ.
ಡೆಫಿನೆಟ್ಲಿ. ಇವರು ವ್ಲಾಗ್ ಮಾಡ್ತಿದ್ದಾರೆ, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವ್ರು ನಿಮಗೆ ಗೊತ್ತು, ದೀಕ್ಷಾ
ನನ್ನ ಹೆಸರು ದೀಕ್ಷಾ ಅಷ್ಟೇ.
ಅಷ್ಟೇ.
ನನ್ನ ಯೂಟ್ಯೂಬ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಬೇಗ ಹೋಗಿ.
ಅಂಡ್ ಇವ್ರ ಸಬ್ಸ್ಕ್ರೈಬರ್ಸ್ ಎಲ್ಲ ನನಗಾಗಿ, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಇವರಿಗಾಗಿ ಅಷ್ಟೇ ಅಷ್ಟೇ ಅಷ್ಟೇ.
ನನಗಾಗಿ ಅಷ್ಟೇ.
ಇವರು Anju, ma'am princess.
Hi.
Hi hi ಅಂತ. ಅಂಡ್ ಇವ್ರು ಅವ್ರ ಫ್ರೆಂಡ್. ಸೊ ನನ್ನ ಫ್ರೆಂಡ್ ಇಲ್ಲಿದ್ದಾರೆ, ಒಬ್ಬರೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಯಾವ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಎಂಟು ಗಂಟೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವಾಗ ಗೇಮ್ಸ್ ಆಡೋದಕ್ಕೆ ಹೋಗ್ತಾ ಇದ್ದೀವಿ. ಮೇ ಬಿ ನನ್ನ ವಾಯ್ಸ್ ನಿಮಗೆ ಕರೆಕ್ಟಾಗಿ ಕೇಳಿಸಲ್ಲ ಅಂತ ಅನ್ಕೊಳ್ತೀನಿ. ಏನಾದ್ರು ಕೇಳಿಸಿಲ್ಲ ಅಂತ ಹೇಳಿದ್ರೆ ಮನೆಗೆ ಹೋಗಿ ವಾಯ್ಸ್ ಓವರ್ ಕೊಡ್ತೀನಿ. ಎಲ್ಲ ಗೇಮಿಗೆ ರೆಡಿ ಆಗ್ತಾ ಇದ್ದೀವಿ ಆಲ್ರೆಡಿ. ತೋರಿಸ್ತೀನಿ ಇವಾಗ. ಹಾ, ಈ ನಿಜ ಆಡ್ಬೇಕಾ?
ಏನ್ ಹೇಳು, ಏನ್ ನಯನ ಅಂದ್ರೆ ನನಗ್ ಇದಾಡಕ್ ಇಷ್ಟ ಇಲ್ಲ, ಬೇರೆ ಆಡೋಣ.
ನನಗೆ ಇದು ಆಡೋದಕ್ಕೆ ಇಷ್ಟ ಇಲ್ಲ. ಎಷ್ಟು ಹೈಟ್ ಇದೆ. ಅಲ್ಲ, ಅವ್ರಿಗಿಂತ ಜಾಸ್ತಿ ನಾವೇ ಕೇಳಿಸ್ತಾ ಇದೀವಿ.
ಹಾ, ಆಯ್ತಪ್ಪ, ಆಯ್ತು, ಹ್ಮ್, ಆಯ್ತು.
ಶಿವರಾತ್ರಿ ನಾನು ಇನ್ನು ನನ್ನ ಸಬ್ಸ್ಕ್ರೈಬ್ ಈ ಥರ ಎಲ್ಲ ನಮ್ಮ ಅಮ್ಮ ಎಲ್ಲ ನೆನಪಾಗ್ಬಿಟ್ರೆ ನನಗೆ. ಅಮ್ಮ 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 ಅಂತ ನಿಮ್ ಬಿಟ್ಕೊಳ್ಳಿ. ಹೆಂಗಿತ್ತು?
ಸೊ ಬಾಯಿ ಬಾಯಲ್ಲಿ ಬೀಜ ಬಂತು.
ಆಗಿಲ್ಲ, ಆದ್ರೆ ಇವ್ರಂತೂ ತುಂಬಾ ಭಯ ಪಟ್ರು.
ನಾನ್ ಫುಲ್ ನಡಗ್ಲಿ
ಇನ್ನ ಶೇಕ್ ಶೇಕ್ ಆಗ್ತದೆ ಪಾಪ.
ನಾನ್ ಇಂಥದಕ್ಕೆಲ್ಲ ನಿಜ ಅಲ್ಲ. ಮೇಲೋಗೋ ಆಸೆ ಇಲ್ಲ ನನಗೆ. ಏ ಇದೊಂಥರ ಚೆನ್ನಾಗಿದೆ ಆಕ್ಚುಲಿ. ಫಿಲ್ ಆಗಿದ್ದಾರೆ ಇದೆಲ್ಲ ಎಲ್ಲ. Wow, it was nice.
ಅಲ್ಲ, ಒಂದಿಬ್ರಲ್ಲ ಹಚ್ರಿ, ಒಂದಿಬ್ರು ಇಲ್ಲ ಹಚ್ರಿ ಕ್ಯೂ.
ಹಾ ಹಾ
ಯಾವ್ದ ಬೇಗ ಬರುತ್ತೆ ಅದನ್ನ ತಗೊಂಡು.
ನಾನ್ ಬರಲ್ಲ, ನಾನ್ ಬೇಕಾದ್ರೆ ನಿಂತ್ಕೊತೀನಿ ನಿಮ್ಗೋಸ್ಕರ.
ಗೇಮ್ ಆಡಕ್ ಬರಲ್ವಾ ನೀನು? ಯಾಕ್ ಭಯ?
ನನ್ಗಿನ್ನ ನಡ್ಕನೇ ನಿಂತಿಲ್ಲ. ನಾನ್ ಬರಲ್ಲಪ್ಪ, ನಾನ್ ಬೇಕಾದ್ರೆ ನಿಮ್ಗೋಸ್ಕರ ನಿಂತ್ಕೋತೀನಿ. ಇವಾಗ ಇದ್ರಲ್ಲಿ ಕುತ್ಕೊಂಡಿದೀವಿ. ಇದ್ರ ನೇಮ್ ನಮ್ಗೆ ಸೀರಿಯಸ್ಲಿ ಗೊತ್ತಿಲ್ಲ.
ಹಿಂದೆ ಹಿಂದೆ
ಹಿಂದೆಗಡೆ ಇಲ್ಲಿ ಅಂಜು ಅವರು ಕಾಣಿಸ್ತಿದ್ದಾರೆ. ಅಂಜು ಮತ್ತೆ ಅವ್ರ ಫ್ರೆಂಡ್ ರವಿ ಅವರು ಇಲ್ಲಿದ್ದಾರೆ. ಸ್ಟಾರ್ಟ್ ಆಗಿದೆ ಗೇಮು. ಲಿಟ್ರಲಿ ಗೊತ್ತಿಲ್ಲ ಹೆಂಗೋಗುತ್ತೆ ಅಂತ.
ಈ
Just we are going.
Front camera ತರ್ಸಿ front.
ನಾವಿಬ್ರು ಟಯರ್ಡ್ ಆಗ್ಬಿಟ್ಟು ಕುತ್ಕೊಬಿಟ್ಟಿದೀವಿ. ಇವರೆಲ್ಲ ಇವಾಗ ಗೇಮ್ ಆಡಕ್
ಏನ್ ಗೊತ್ತಾ ಫ್ರೆಂಡ್ಸ್, ಇವಳು ದೊಡ್ಡವ್ರು ಆಡೋ ಗೇಮ್ಸ್ ಬಿಟ್ಬಿಟ್ಟು.
ಮಂಜನ ಇಲ್ಲ.
ಗೈಸ್, ಇವಾಗ ಇವರು ಮತ್ತೆ ಇನ್ನೊಂದು ಗೇಮ್ ಆಡೋಕೆ ಹೋಗ್ತಿದ್ದಾರೆ. ಸೊ ನಾನು ಹೋಗಲ್ಲ, because ನಂಗೆ ತುಂಬ ಭಯ. ಈ ಥರ ರೊಟೇಟ್ ಆಗೋ ಗೇಮ್ಸ್ ಎಲ್ಲ ಆಡಲ್ಲ ನಾನು. ಸುಮ್ಮನೆ ಜಸ್ಟ್ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಅವ್ರ ವೀಡಿಯೋಸ್ನ ಕ್ಯಾಪ್ಚರ್ಸ್ ಮಾಡ್ತಿದ್ದೀನಿ, ಏಕೆಂದರೆ ಯಾರ್ಯಾರ ಎಕ್ಸ್ಪೀರಿಯನ್ಸ್ ಹೆಂಗೆ ಹೆಂಗಿರುತ್ತೆ ಅಂತ.
ಒಬ್ರೇ ಒಬ್ರು ಆಯ್ ಮಾಡ್ತಾ ಇದ್ದಾರೆ ಎಲ್ಲ.
ಇದು ತಿರ್ಗೋ ರೊಟೇಟ್ ಆಗೋದು ನೋಡ್ಬಿಟ್ಟೆ ನನಗೆ ಫುಲ್ ಭಯ ಆಗ್ಬಿಡ್ತು. ಸೊ ಅದಕ್ಕೆ ನಾನು ಹೋಗಲೇ ಇಲ್ಲ.
ಗಾಡ್, ಅದಕ್ಕೆ ಗಾಯ್ಸ್ ಈ ತರ ಆಗುತ್ತೆ ಅಂತಾನೆ ನಾನು ಹೋಗಿಲ್ಲ. ಅಯ್ಯೋ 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 ಅಯ್ಯೋ, ಹೆಂಗಿತ್ತು?
ಸಕ್ಕತ್ತಾಗಿತ್ತು,
ಸಕ್ಕತ್ತಾಗಿತ್ತು.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಅದಕ್ಕೆ ಯಾರು ಜಾಸ್ತಿ ಜನ ಇಲ್ಲ ಅಲ್ಲಿ.
ಆ ಜಾಗದಲ್ಲಿ ಎತ್ತಾಕ್ತಾರೆ, ಹಿಂಗ್ ತಿರುಗ್ಸಿ ತಿರ್ಗಿ ಹೆಂಗೆ ತಿರುಗುತ್ತೆ.
ಸೊ ನೆಕ್ಸ್ಟ್ ಇವಾಗ ಇದು ಥರ್ಡ್ನೇ ಗೇಮ್ ಅನಿಸುತ್ತೆ ಗೈಸ್, ಹೋಗಿದ್ದಾರೆ ಆಡೋದಕ್ಕೆ.
ಚೆನ್ನಾಗಿತ್ತಾ?
ಈವನ್ ನಾನು ಹೋಗಿಲ್ಲ, ನಾನು ಮತ್ತು ಇನ್ನೊಂದು ಅಣ್ಣ ಹೋಗಿಲ್ಲ.
ಚೆನ್ನಾಗಿತ್ತಾ?
ನಾನಂತೂ ತಲೆ ಸುತ್ತ ಬಂದುಬಿಟ್ರೆ ಅಷ್ಟೇ ಅಂತ ಹೇಳಿಬಿಟ್ಟು, ಸೊ ನನಗೆ ಅಷ್ಟೊಂದು ಇಷ್ಟ
ನಿಜ ಏನು ಭಯ ಆಗಿಲ್ಲ, ನೀನು ಬರ್ಬೋದಿತ್ತಾ?
ನಾನಂತೂ ದೇವರಾಣೆ ಅಲ್ಲ.
ಆಗಲ್ಲ ಈ ಥರ ಗೇಮ್ಸ್ ಎಲ್ಲ. ವಾಟರ್ ಗೇಮ್ಸ್ ಆದರೆ ಆಡ್ಬೋದು ಅಂತ ಹೇಳಿ ಸುಮ್ಮನೆ ಆದೆ.
ರವಿ ರವಿ ಅವರೆಲ್ಲಿ, ಅಂಜು ಅವರೆಲ್ಲಿ?
ಬಟ್ ಇನ್ನು ಮಿಕ್ಕಿದವ್ರು ಎಲ್ಲರೂ ಹೋಗಿ ಸಖತ್ತಾಗಿ ಎಂಜಾಯ್ ಮಾಡಿದ್ರು.
ಅಲ್ಲ, ಬರೋದ್ ಕನ್ಫ್ಯೂಷನ್ ಏನಾರು
ಚಪ್ಪಲಿ ಬಿಟ್ಟಿದ್ದಾರೆ, ಚಪ್ಪಲಿ
ಆ್ಯಂಡ್ ಅವ್ರನ್ನ
ಆಗೋಯ್ತಾ?
ಹಾಕಬರಲ್ಲ.
ನೋಡ್ಕೊಂಡು ನಾನು ಎಂಜಾಯ್ ಮಾಡ್ತಾಯಿದ್ದೆ.
ಅವ್ರ ಮುಖ ನೋಡಿ ಫುಲ್ ಎಲ್ಲ ಹಿಂಗ್ ಅನ್ಕೊಂಡ್ಬಿಟ್ಟಿದಾರೆ. ಅಲ್ಲ, ಅಲ್ಲೇ ಹೋಗ್ತಿದ್ರು. ಹೆಂಗಿತ್ತು?
ಅದೇ ಒಂದ್ ಸ್ವಲ್ಪ ಭಯ ಐತಿ, ಭಯ ಆಗಲ್ಲ ಅಷ್ಟೊಂದು.
ಹಾ ಬೇಡಪ್ಪ.
ಅದೇ ಹೊಟ್ಟೆ ನೋಡಿ ತರ ಆಗ್ತಿದ್ದೆ.
ಏನಾಯ್ತು?
ಮೇಲೆ ಕೆಳಗಾಗಿತ್ತು.
ನಾನ್ ಬರಲ್ಲ ಅಂತ ಹೇಳ್ತಿದ್ದೆ.
ವಾವ್, ಹೇಗಿತ್ತು?
Butterfly butterfly.
ಸಖತ್ತಾಗಿತ್ತು, ಬಟರ್ಫ್ಲೈ ತರ ಹಾರ್ತಾ ಇದ್ವಿ. ಮಾವಿನ ಒಂದ್ ಸಿಗ್ಲಿಲ್ಲ ಅಷ್ಟೇ.
ಎಲ್ಲೋಗಿದ್ರಿ? ಮಾವಿನಕಾಯಿ ಕಿತ್ಕೋಬೇಕು ತಾನೆ?
ಏ ಎಲೆ ಎಲ್ಲ ಟಚ್ ಆಯ್ತು, ಈ ಮಾವಿನ ಮರ ಟಚ್ ಆಯ್ತು, ಅದ್ರದ್ದು ಟಚ್ ಆಯ್ತು ಕಾಲಿಗೆ.
ಇದು ಮಾವಿನ ಮರ ಅಲ್ಲ
ಅಲ್ಲಿ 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 ನೋಡ್ರಿ, ಅಲ್ಲಿ ಆ ಆ ಮರ ಟಚ್ ಆಯ್ತು.
ಅದಾ?
ಈ ಮರ ಎಲ್ಲ ಬಂದಾಗ ಭಯ ಆಯ್ತು, ಕಾಲು ಹೊಡೆದು ಬಿಡುತ್ತೆ ಅಂತ.
ಈ ಮರ.
ಹೌದಾ? Yes, it's okay, it's okay, it's okay.
Thank you thank you very much.
Thank you.
ಅಯ್ಯೋ, ಎಲ್ಲರೂ thank you thank you. ಹೇಗಿತ್ತು ಹೇಗಿತ್ತು?
ಅಂಜಲಿ ಅಕ್ಕ ಫುಲ್ ಜೋಶಲ್ಲಿ ಹಾ, ನಂಗಲ್ಲ ಅವ್ರಿಗೆ.
ಅದಕ್ಕೆ ಹೇಳಿದ್ದು, ಅದಕ್ಕೆ ಹೇಳಿದ್ದು. ಮಾಮಿಟ ಗೊತ್ತಾ ನಾನು ಯಾರು ಅಂತ? ತಿರುಗ್ತಿದ್ಯಾ ತಾನೆ? ಯಾವುದು? ಏ ಅದು ಬೇಡಪ್ಪ, ಯಾಕೋ ಬೇಡ. ಸ್ಯಾಂಡ್ವಿಚ್ ತಗೊಂಡೆ ನಾನು, ಫ್ರೈಡ್ ರೈಸ್ ತಿನ್ನಲ್ಲ, ಸೊ that ಹಾಗೆ ಹಾಗಾಗಿ.
ಬ್ರೋ ಇಲ್ಲೊಂದಿದೆ,
ಆ್ಯಂಡ್ ಇಲ್ಲಿ ಗೋಬಿ ತಗೊಂಡು ಬಂದಿದ್ದಾರೆ ಅವರು, ನೂಡಲ್ಸ್ ತಗೊಂಡಿದ್ದಾರೆ.
ಇನ್ನೊಂದು ನೂಡಲ್ಸ್ ಹೇಳಿದಾಳೆ ಅವಳು.
ಆ್ಯಂಡ್ ಎಲ್ಲರೂ ಫ್ರೈಡ್ ರೈಸ್ ಆ್ಯಂಡ್ ಗೋಬಿ ತಗೊಂಡಿದ್ದಾರೆ. ಇವಾಗ ತಿಂದ್ಬಿಟ್ಟು ರೀಲ್ಸ್ ಮಾಡಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ರೀಲ್ಸ್ ಮಾಡಬೇಕು ಅಂತ ಲೊಕೇಶನ್ನ ಸೆಟ್ ಮಾಡ್ಕೊಳ್ತಾ ಇದ್ವಿ, ಅಲ್ಲಿಂದ ಇಲ್ಲಿಗೆ ಅಂತ ಲಾಸ್ಟ್ ರೀಲ್ಸ್ ಮಾಡಿದ್ವಿ.
Hi
ಬಾಯ್. ರವಿ ಅವರಂತ ಫುಲ್ ಮಕಾನೆ ಮುಚ್ಕೊಂಡ್ಬಿಟ್ಟವ್ರೆ ಸೈಡಲ್ಲ. ಅಯ್ಯೋ ಪಾಪಚೆ,
ಅವ್ರ ಮಗ ನೋಡ್ರಿ.
ಗೈಸ್, ನಾವಿವಾಗ ವಾಟರ್ ಗೇಮ್ನ ಸಹ ಮುಗಿಸ್ಕೊಂಡು ಬಂದ್ವಿ. ಸೊ ಸೊ ಸಾರಿ because ನಾನು ವಾಟರ್ ಗೇಮ್ ಮಾಡಿದ್ದು ಒಂದು ವೀಡಿಯೋನೂ ಮಾಡ್ಕೊಂಡಿಲ್ಲ, because ನಾವು ಯಾರೂ ಫೋನ್ ತೊಗೊಂಡೋಗಿಲ್ಲ. ಈವನ್ ಫೋನ್ಗೆ ನಾವು ಸೇಫ್ಟಿ ಕವರ್ ಸಹ ತೊಗೊಂಡಿಲ್ಲ. That's why ನಾವು ವೀಡಿಯೋಸೇ ಮಾಡೋಕ್ಕಾಗಿಲ್ಲ. ಬಟ್ ಸಖತ್ ಅಂದರೆ ಸಖತ್ ಚಿಲ್ ಮಾಡಿದ್ವಿ ಗೈಸ್. ನನಗಂತೂ ಸಖತ್ ಮೆಮೊರಬಲ್ ಕೊಡ್ತಿದ್ದು, ಲೈಫ್ ಟೈಮ್ ತೊಗೊಂಡೋಗುವಂಥದ್ದು. ನನಗಂತೂ ಸಖತ್ ಅಂದರೆ ಸಖತ್ ಖುಷಿ ಆಯಿತು ವಾಟರ್ ಗೇಮ್ಸ್ ಆಡ್ಬೋದು ಆಡಿದ್ದು. ಸೊ ಸನ್ಸೆಟ್ ಆಗ್ತಾ ಇದೆ.
ಸೊ ಗೈಸ್, ಇವಾಗ ನಾವು ಹೊರಡೋ ಸಮಯ ಬಂತು, ನಾವು ಹೋಗ್ತಾ ಇದ್ದೀವಿ. ಸೊ ಇಲ್ಲಿದ್ದಾರೆ ಎಲ್ಲ ಗೇಮ್ ಎಲ್ಲ ಆಡಿ ಟಯರ್ಡ್ ಆಗಿರೋರು. ಎಲ್ಲಾರನ್ನೂ ಕೇಳೋಣ ಹೇಗಿತ್ತು ಅಂತ. ಹೇಗಿತ್ತು ದೀಕ್ಷಾ?
ಎಂಜಾಯ್ ಚೆನ್ನಾಗ್ ಮಾಡಿದ್ರಿ.
ಹಾ.
ಆದ್ರೂ ನನ್ ನನ್ನಿಂದ ಪಾಪ ಇಬ್ರು ಮೂರ್ ಜನಕ್ಕೆ ಏಟ್ ಆಗೋಯ್ತು.
ನನಗೆ ಜಾಸ್ತಿ ಆಗಿರೋದು. ನಾನು ಅದಕ್ಕೆ ನಾನು ಫೇಸ್ ತೋರಿಸ್ತಾ ಇಲ್ಲ, ಅದಕ್ಕೆ ನಾನು ಫೇಸ್ ತೋರಿಸ್ತಿಲ್ಲ.
ಅದು ನನ್ ತಪ್ಪಲ್ಲ, ನಾನ್ ಫಸ್ಟ್ ಅಲ್ಲಿ ಇದ್ದೆ.
ಫುಲ್ ಹೆಂಗ್ ಕಣ್ ರೆಡ್ ಕಾಣಿಸ್ತಿದೆ, ಕೆನ್ನೆ ಫುಲ್ ಒಂಥರ ಪಿಂಕ್ ಇಷ್ಟ ಆಗ್ಬಿಟ್ಟಿದೆ.
ಏ ಗೈಸ್, ನನ್ ತಪ್ಪಲ್ಲ, ನಾನು ನಿನ್ ಮುಂದೆ ತನು ಇದ್ರು.
ಹಾ? ಏಯ್ ನಾನಿದ್ದಿದ್ದು, ಏಯ್ ನಾನಿದ್ದಿದ್ದು, ನಾನು
ಏ ಅವ್ರ್ ಲಾಸ್ಟ್ ಅಲ್ಲಿ ಇದ್ದಿದ್ದಾ? ಹಾ.
ಕೈ ನಂದು ನನ್ ಮುಖ ಮುಖ ಹೆಂಗಾಗಿದೆ ನಂದು. ನಮ್ಮಮ್ಮ ಕೇಳಿದ್ರೆ ಏನ್ ಹೇಳಿ?
ಬೇಡ, ನಂಗೆ ಅವಳು ಬೈಯಕ್ಕೆ ಹೊಡೆದ್ಬಿಟ್ಲು ಗುರು ನನಗೆ. ನಂಗೆ
ಅಲ್ಲ, ಕಾಲಿಗಿಲೆಲ್ಲ ಹಾಕೊಂಡು ನನ್ ಮೇಲೆ ಕುತ್ಕೊಂಡ್ಬಿಟ್ಟಿದ್ದೀರಾ ಆರಾಮಾಗಿ.
ಮೇ ಬಿ ಹಿಂಗ್ ಅಂದಿರ್ಬೇಕು ಅವಳು.
ನಿಮ್ಮಿಬ್ಬರದು ಫೋರ್ಸ್ ನನ್ನ ಮೇಲೆ ಬಿತ್ತು. ಸರಿ ಆಯ್ತು, ಫೈನಲ್ ಆಗಿ ಹೆಂಗಿತ್ತು?
ನಾನ್ ಲಾಸ್ಟಿಗಿರೋಳು ಯಾಕಾದ್ರೂ ಒಂದು ಅನ್ಸಿಡ್ತು ಗೊತ್ತಾ?
ನಂಗ್ ನಿಜ ಹಂಗೆ ಅನ್ಸಿದ್ದು. ಹಾ ಅಂಜು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಹೆಂಗ್ ಬಿತ್ತು ಅಂದ್ರ ಸಕ್ಕತ್ತಾಗಿತ್ತು. ಅದ್ರಲ್ಲೂ ನಿಮ್ಮೆಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ ಇನ್ನೂ ಖುಷಿ ಆಯ್ತು.
<laughs> ಗುಂಡು ಅಣ್ಣ ಇವರು ನಮ್ ಬ್ಲಾಗ್ ಅಲ್ಲಿ ಹೊಸಬ್ರು, ನಾನು ಹೆಸರಿಟ್ಟಿರೋದು ಗುಂಡು ಅಣ್ಣ. <laughs> ಹೇಗಿತ್ತು ಎಕ್ಸ್ಪೀರಿಯನ್ಸ್? ಚೆನ್ನಾಗಿ ಗೈಸ್. ಇವ್ರು ಡಾ ಏನೋ ಡ್ಯಾನ್ಸ್ ಅಂತೀನಿ, ಗೇಮ್ಸೇ ಆಡಿಲ್ಲ ಇವರು, ನಂತರನೇ ಸುಮ್ಮನೆ ಕುತ್ಕೊಂಡಿದ್ರು. ಅಂಡ್ ಹೇಗಿತ್ತು? ಸೂಪರ್ ಆಗಿತ್ತು. ಮಾತಾಡಿ ಜೋರಾಗಿ.
ಚೆನ್ನಾಗಿತ್ತಕ್ಕ, ಚೆನ್ನಾಗಿತ್ತ, ಚೆನ್ನಾಗಿತ್ತಕ್ಕ.
ಆ ಕೇಳಿಸ್ತಿಲ್ಲ. <laughs> ಚೆನ್ನಾಗಿತ್ತಾ? ಎಂಜಾಯ್ ಮಾಡಿದ್ರಾ? ಇವರೆಲ್ಲ ಗೇಮ್ಸ್ ಆಡೋದು. ಸೊ ಹೀಗಿತ್ತು ನಮ್ಮ ಡೇ ಇವತ್ತು. ನನ್ನ ಫೇಸ್ನ ತೋರ್ಸಲ್ಲ, ಬೇಕಂದ್ರೆ ಫೇಸ್ ಆ ಲೆವೆಲ್ ಬೂಸ್ಟ್ ಆಗಿದೆ, <laughs> ಮನೆಗೆ ಹೋಗಿ ತಕ್ಷಣ ತೋರಿಸ್ತೀನಿ. ಆ್ಯಂಡ್ ಇನ್ನೂ ಇಬ್ರು ಇದ್ದಾರೆ, ಅವರಿಬ್ಬರು ರಿವ್ಯೂ ಕೇಳೋಣ ಗೈಸ್.
ಗೈಸ್, ನಾವು ಇವಾಗ ನನ್ನ ಫೇವ್ರೆಟ್ ಸ್ಪಾಟ್ ಬಂದಿದ್ದೀವಿ, ಫ್ರೆಂಡ್ಸ್ ಅಡ್ಡ ಅಂತ. ಸೌತರ್ನ್ ಸರ್ಕಲ್ ಸ್ವಲ್ಪ ಮುಂದೆ ಸರೋಣ ಕಾಲೇಜಿಂದ ರೈಟ್ ಸೈಡಲ್ಲಿದೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಇಲ್ಲಿ ಟೀ, ಪನ್ನೀರ್ ಪಪ್ಸ್ ಮತ್ತು ಬನ್ ಬಟರ್ ಜಾಮ್ ನಂಗೆ ಸಖತ್ ಇಷ್ಟ. ಸೊ ಇಲ್ಲಿಂದ ತಿನ್ಕೊಂಡು ಮನೆಗೆ ಹೊರಡ್ತೀವಿ. ಆ್ಯಂಡ್ ತುಂಬಾ ತುಂಬ ಟಯರ್ಡ್ ಆಗಿದ್ದೀವಿ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇವಾಗ ನನ್ನ ಚಾನಲ್ನ ನೋಡಿದ್ರೆ ಪ್ಲೀಸ್ ಎಲ್ಲರೂ ಬೇಗ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಎಲ್ಲರೂ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ.